Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಯೂನಿಫಾರ್ಮ್ ಕೊಟ್ಟು ಭಾಳ ದಿನ ಆಗಿದೆ. ಟೆಂಡರ್ನವ್ರು ಕೇಳಿದ್ರೆ ಕಾರ್ಪೊರೇಷನ್ ಕಾರ್ಪೊರೇಷನ್
ಇಲ್ಲ, ಯೂನಿಫಾರ್ಮ್ ಇವಾಗ ಮತ್ತೆ ಹೊಸದಾಗಿ ಕರೆದಿದ್ದೀವಿ ಟೆಂಡರಲ್ಲಿ. ಈ 15 ಫೈನಾನ್ಸಲ್ಲಿ ಯೂನಿಫಾರ್ಮ್ ತೊಗೊಂಡಿದ್ದೀವಿ. ಮೊನ್ನೆ ಗಂಬೂಟು ಎಲ್ಲನೂ ಕೊಟ್ಟಿದ್ದೀವಿ, ಗಂಬೂಟ್ ಎಲ್ಲ ಕೊಟ್ಟಿದ್ದೀವಲ್ಲ.
ಕೊಟ್ಟಿದೆ ಮೇಡಮ್, ಮೊನ್ನೆ ಕೊಟ್ಟಿದ್ದೀರಿ.
ರೇನ್ ಕೋಟ್ಸ್ ಒಂದು ಕೊಡೋದಿದೆ, ಅದು ನಾಳೆ ಪ್ಲಾನ್. ರೇನ್ ಕೋಟ್ ಕಿಟ್ ಒಂದು ಕೊಡ್ತೀವಿ, ನಾಳೆ ಒಂದು ಇವೆಂಟ್ ಇದೆ. Uniform we have already plan.
ಕೊಟ್ಟಿದ್ದೀರಿ. ಕೆಲಸ ಕೊಡದೇ ಇರೋರು ಇದ್ದಾರೆ. ಕೆಲಸ ಕೊಡದೇ ಇರೋರು ಭಾಳ ಕಷ್ಟದಲ್ಲಿದ್ದಾರೆ. ಕೆಲಸ ಕೊಟ್ಟಿರೋರು ನೀವು ಕಾಂಟ್ರಾಕ್ಟಲ್ಲಾದ್ರೂ ಒಂದು 10-12 ಸಾವಿರ, 15,000 ಕೂಲಿ ಸಿಗ್ತದೆ, ಹೆಂಗ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಕೆಲಸನೇ ಇಲ್ಲದೆ ಇರೋರು ಭಾಳನೇ ಸಮಸ್ಯೆಯಲ್ಲಿದ್ದಾರೆ. ಅವರು ಮಹಿಳೆಯರು, that majority ಮಹಿಳೆಯರು, ಸತ್ತೋದವರೆಲ್ಲ ಗಂಡಸರು, ಅವರು ಬೇರೆ ಬೇರೆ ಕಾರಣಗಳಿಂದ ಸತ್ತಿದ್ದಾರೆ. ಅವ್ರ ಮಹಿಳೆಯರು ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಈಗ ಅರ್ಜಿಗಳು ಕೊಟ್ಟು ಅಲಿತಾ ಇದ್ದಾರೆ. ಡಾಕ್ಟರ್ ಹತ್ರ ಕಳಿಸ್ತಾ ಇರ್ತೀನಿ ನಾನು ಅದ.
ಇಲ್ಲ, ನಮ್ಮ ಗಮನದಲ್ಲಿದೆ. ಇದ್ರ ಬಗ್ಗೆ ನಾವು UD ಆಫೀಸಲ್ಲೂ ಸಹ ಮಾತಾಡಿದ್ದೀವಿ. ನಾವು ಇವ್ರಿಗೆ ನೇರ ಪಾವತಿಯಲ್ಲಿ ತಗೋಬೇಕಂದ್ರೆ ಇದು ಸರ್ಕಾರದ ಏನು FD ಕಡೆಯಿಂದ ನಮಗೆ ಅಪ್ರೂವಲ್ ಬೇಕು. ಯಾಕಂದರೆ ನಮ್ಮ SFC funds ಮುಖಾಂತರ ಸ್ಯಾಲ್ರಿ ಎಲ್ಲ ಸರ್ಕಾರದಿಂದ ಕೊಡುತ್ತೆ. ಸೊ ಈ ಫೈಲ್ ಆಲ್ರೆಡಿ UD ಆಫೀಸಿಂದ FDಗೆ ಹೋಗಿದೆ. ಅವ್ರು ಇನ್ನೊಂದು ಒಂದು ತಿಂಗಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ನಮ್ಗೆ ಏನಾದರೂ ಇನ್ಸ್ಟ್ರಕ್ಷನ್ಸ್ ಬಂದರೆ ನಾವು ರೆಡಿ ಇದ್ದೀವಿ. ಇವಾಗ ಆಲ್ರೆಡಿ ತಾವು ನೋಡಿದ್ರೆ PKS ಅವ್ರಿಗೆ 87 ಮೆಂಬರ್ಸ್ಗೆ ನಾವು ಕಾಲ್ ಫಾರ್ ಮಾಡಿದ್ದೀವಿ. ಅದನ್ನು ಫೈನಲ್ ಲಿಸ್ಟ್ ಆಗುತ್ತೆ. ಬೇರೆ ಯಾವ ಕಾರ್ಪೊರೇಷನ್ ಇಷ್ಟು ಬೇಗ ಮಾಡಿಲ್ಲ. We are doing it.
Thank you madam, we are very much thankful to your effort.
ನೀವು ನಿಮ್ಮ ನಿಮ್ಮ
ಅದು ಪ್ರಾಂಪ್ಟ್ ಆಗಿ ಆಗಿದೆ. It's a long pending issue. ಅಲ್ಲಿ ಜಮೀನು ತಗೊಂಡಾಗಿದೆ. ಸೊ ಅದು ಯಾರಿಗೆ ಸಿಗ್ಬೇಕು ಅವ್ರಿಗೆ ಸಿಕ್ಕಿಲ್ಲ, ಅದು ಹಂಗೆ ಬಿದ್ದಿದೆ. ಸೊ ಹಿಂದೆ ಆದಂಥ ಇದರಲ್ಲಿ ಏನು ಚರ್ಚೆ ಆಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿತ್ತು ಅಂದರೆ, ಎಲ್ಲರೂ ಮಿನಿಮಮ್ ವೇಜಸಲ್ಲಿ ಬದುಕ್ತಾ ಇದ್ದಾರೆ, ಒಂದು 50% ರೆಂಟಿಗೆ ಹೋಗ್ತದೆ. ಸೊ ಹಂಗಾಗಿ ಯಾರೆಲ್ಲ ಲಾಂಗ್ ಇದರಿಂದ ಸರ್ವಿಸಲ್ಲಿದ್ದಾರೆ ಅವ್ರೆಲ್ರಿಗೂ ಅದನ್ನು ಕೊಡೋದು ಅಂತ. ಸೊ ಅದು ಯಾರಿಗಾದ್ರೂ ಕೊಡ್ಲಿಕ್ಕೆ ಶುರು ಮಾಡಿ. ನಮಗೂ ಅದರಲ್ಲಿ ಒಂದು ಕಡೆ ಪಟ್ಟಿಲ್ಲಾದ್ರೂ ನಾವಾದ್ರೂ ಇರಬೇಕು. ನೇರ ಇದರಲ್ಲಿರೋರ್ಗು ಕಾಯಂ ಆದವ್ರಿಗೂ ಸಿಗ್ತಾ ಇಲ್ಲ. Is a issue pending from last almost one decade.
ಇದು ಮನೆಗಳದ್ದು ಇದು ಬಿಟ್ಟು ಮೊನ್ನೆ 52 ಮನೆಗಳು ಏನು ಕೊಟ್ಟಿದ್ದೀವಿ, ಇಡೀ ರಾಜ್ಯದಲ್ಲಿ ಯಾವ ಸಿಟಿ ಕಾರ್ಪೊರೇಷನ್ ಇಷ್ಟು ಬೇಗ ಮಾಡಿಲ್ಲ. ಮನೆಗಳನ್ನ ಕೊಟ್ಟು ಕಟ್ಟಿಸಿ ಇವನ್ ಏನು ಹಕ್ಕುಪತ್ರನೆಲ್ಲ ಕೊಟ್ಟಿದ್ದೀವಿ, ವಿತರಣೆ ಮಾಡಿದ್ದೀವಿ. ಸೊ ನಮ್ಮ ತುಮಕೂರಲ್ಲೇ ಇದು ಬೇಗ ಆಗಿರೋದು 52 ಮನೆಗಳು. ಬೇರೆ ನಮಗೆ ರಿವ್ಯೂ ಎಲ್ಲ ಆಗ್ತಾ ಇರುತ್ತೆ, ಬೇರೆಯವ್ರು ಇನ್ನೂ ಕನ್ಸ್ಟ್ರಕ್ಷನು ಸ್ಟಾರ್ಟ್ ಮಾಡಿಲ್ಲ. ಸೊ ಇದೊಂದಾಗಿದೆ. ಇನ್ನೊಂದು ತಾವು ಹೇಳ್ದಂಗೆ ಮನೆಗಳೇನು ಪ್ರಪೋಸಲ್ ಇದೆ, ಅದು DC ma'am ಅವ್ರ ಗಮನದಲ್ಲಿದೆ. ಅದು ಏನು ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅವರು ಸಹ ಜೊತೆ ಮೀಟಿಂಗ್ ಮಾಡಿ ನಮ್ಮ ಕಡೆಯಿಂದ ಏನು ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಬೇಕು, ಅದು ಲ್ಯಾಂಡ್ ಹ್ಯಾಂಡ್ ಓವರ್ ಆಗಿದೆ. ಸೊ ಇವಾಗ ಅದು DPR ಸ್ಟೇಜಲ್ಲಿದೆ. I think ಅದನ್ನು ಕಂಪ್ಲೀಟ್ ಆಗಿರ್ಬೇಕು DPR. ಅತಿ ಶೀಘ್ರದಲ್ಲೇ ಅದು ಸ್ಟಾರ್ಟ್ ಆಗುತ್ತೆ. ಅದು ಮನೆಗಳು ತಾವೇನು ಹೇಳಿದ್ದು.
ನಿಮ್ಮ
ಅದು ಪ್ರಾಂಪ್ಟ್ ಆಗಿ ಆಗಿದೆ, ನಿಜವಾದಂಥವರಿಗೆ ಸಿಕ್ಕಿದೆ. ನಾವು ಎಲ್ಲರೂ ಜೋರ್ ಚಪ್ಪಾಳೆ ಮೂಲಕ
ಇಲ್ಲ ಇಲ್ಲ, ನಾವು
ಗಿರೀಶ್ ಅವ್ರ ಹತ್ರ ಮತ್ತೆ ಡಾಕ್ಟರ್ ಹತ್ರ ಹಾಗೆ ಹೇಳ್ತೀನಿ, ನಮ್ಮ ಕಾರ್ಪೊರೇಷನ್ ಅಲ್ಲಿ ಲಾಸ್ಟ್ 3 ಟರ್ಮ್ ಅಲ್ಲಿ ಇದೇನಾಗಿದೆ process is transparent, non corrupt. Definitely we are very much thankful.
ಇದು ನೇರ ಪಾವತಿ ಹೇಳಿದ್ದಾರೆ, ಯಾರು ಸತ್ತೋಗಿದ್ದಾರೆ ಅವರು.
ಮೇಡಮ್, ಈಗ ಅವರಿಗೆ ಕನಿಷ್ಠ ಕಾಂಟ್ರಾಕ್ಟ್ ಅಲ್ಲಿ ಅವ್ರ ಸತ್ತ ಜಾಗ ಒಂದು ವೇಕೆಂಟ್ ಇರ್ತದೆ, ಅಲ್ಲಿಗಾದ್ರೂ ಅವ್ರು ಕೊಟ್ರೆ ಅವರ ಜೀವನ ನಿರ್ವಹಣೆ ಸಹಾಯ ಆಗ್ತದೆ. ಕಾಯಂ ಆಗೋದು ಬೇರೆ, ಅದು ಟೈಮ್ ತಗೊಳ್ಳಿ.
ಓಕೆ, ನಾವು ಏನು ಕಾಂಟ್ರಾಕ್ಟ್ ಬೇಸಿಸ್ ನೋಡ್ತೀವಿ, ಬಟ್ ಕೆಲವರು ಡಿಮ್ಯಾಂಡ್ ಮಾಡ್ತಾರೆ. ನನ್ನ ಹತ್ರ ಬಂದಾಗ ಹೇಳಿದ್ರು, ನಮ್ಗೆ ಅದೇ ಕೆಲಸ ಕೊಡಿ ಅಂತ. ಹಂಗೆ ಆಗೋದು ಕಷ್ಟ.
ಈಗ
ಸರ್ಕಾರದಿಂದ ಆದೇಶ ಬಂದ್ರೆ ನಾವು ಫಸ್ಟ್ ಇರ್ತೀವಿ ಕೊಡೋದಕ್ಕೆ. ನೀವು ಬೇರೆದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ, ಅದು ಬಂದ್ರೆ ಅಲ್ಲಿಗೆ ಶಿಫ್ಟ್ ಆಗ್ಬೋದು. ಇದೇ ಬೇಕಂತ ಕುತ್ಕೊಂಡ್ರೆ ಕಷ್ಟ ಆಗುತ್ತೆ.
ಈಗ ಅವ್ರ ಕೆಲಸ.